Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸುಮಾರು ಜನ ಕೇಳುತ್ತಿರುವಂಥ ಮೈತ್ರೇಯಿ ಮುಹೂರ್ತ ಬಂದೇ ಬಿಡ್ತು ಸ್ನೇಹಿತರೆ. ಈ ಮೈತ್ರೇಯಿ ಮುಹೂರ್ತದಲ್ಲಿ ನೀವು ಮಾಡಿರುವ ಸಾಲವನ್ನು ಸ್ವಲ್ಪನಾದರೂ ಈ ವಿಧಾನದಲ್ಲಿ ತೀರಿಸ್ಕೊಳ್ಳಿ. ನಿಮ್ಮ ಎಲ್ಲ ಸಾಲಗಳು ಕೂಡ ಬರುವ ಮೈತ್ರೇಯಿ ಮುಹೂರ್ತಗಳು ಅಂದರೆ ಮೂರು ಮುಹೂರ್ತಗಳ ಒಳಗೆ ಎಷ್ಟೇ ಸಾಲವಿದ್ದರೂ ಕೂಡ ತೀರೋಗುತ್ತೆ. ಅಷ್ಟು ಅದ್ಭುತವಾದ ಶಕ್ತಿದಾಯಕವಾದ ಮೈತ್ರೇಯಿ ಮುಹೂರ್ತ. ಈ ಮುಹೂರ್ತಕ್ಕೋಸ್ಕರ ಎಷ್ಟೋ ಜನ ಕಾದ್ಕೊಂಡಿರ್ತಾರೆ ಸ್ನೇಹಿತರೆ, ಸಾಲವನ್ನು ತೀರಿಸ್ಬೇಕು ಅಂತ. ನಾವು ಯಾವಾಗಲೂ ಅಷ್ಟೇ, ನೀವು ಏನಾದರೂ ಸಾಲ ತಗೊಳ್ಬೇಕು ಅಂದರೆ ದಯವಿಟ್ಟು ಮಂಗಳವಾರದ ಸಮಯ ತಗೊಳ್ಳೋದಕ್ಕೆ ಹೋಗಬೇಡಿ. ಆದರೆ ಸಾಲ ಏನಾದರೂ ನೀವು ವಾಪಸ್ ಕೊಡಬೇಕು ಅನ್ನೋದಿದ್ದರೆ ಮಂಗಳವಾರ ನೀವು ವಿಶೇಷವಾಗಿ ಕೊಡಬಹುದು. ಈಗ ಕಾರ್ತೀಕ ಮಾಸದಲ್ಲಿ ಅಮಾವಾಸ್ಯೆ ಬಂದಿರೋದು, ಅಮಾವಾಸ್ಯೆಗಳಲ್ಲಿ ನಮಗೆ ಈ ಮೈತ್ರೇಯಿ ಮುಹೂರ್ತ ಬಂದಿರೋದು ಕೂಡ ತುಂಬ ಅದ್ಭುತ. ನಮಗೆ ಈ ರೀತಿ ಮೂರು ಕೂಡ ಒಂದೇ ಸಾರಿ ಬರೋದು ತುಂಬ ರೇರ್ ಆಗಿರುತ್ತೆ. ನಮಗೆ ಏನಿದ್ರು ಹುಣ್ಣಿಮೆ ದಿನಗಳಲ್ಲಿ ಅಂದರೆ ಪೌರ್ಣಮಿ ದಿನಗಳಲ್ಲಿ ಮೈತ್ರೇಯಿ ಮುಹೂರ್ತ ಬಂದಿದೆ. ಈಗ ಫಸ್ಟ್ ಟೈಮ್ ಅಂತ ಹೇಳ್ಬಹುದು. ನಮಗೆ ಈ ರೀತಿ ಎಲ್ಲ ಶಕ್ತಿದಾಯಕವಾದ ಅದ್ಭುತವಾದ ಗಳಿಗೆಗಳು ಕೂಡ ಒಮ್ಮೆಲೇ ಬಂದಿರೋದು. ಇದನ್ನು ಯಾರೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಸುಮಾರು ಜನ ಅಕ್ಕ ನಾವು ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಿ, ಸಾಲ ತೀರಿಸ್ಬೇಕು, ಅವ್ರು ತುಂಬ ಬಂದು ನಮಗೆ ಕಷ್ಟ ಕೊಡ್ತಾ ಇದ್ದಾರೆ ಅಂತ. ದಯವಿಟ್ಟು ಸಾಲ ಕೊಟ್ಟಿರುವಂಥವ್ರನ್ನ ಯಾವುದೇ ಕಾರಣಕ್ಕೂ ಬೈಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಅವರು ನಮಗೆ ಕಷ್ಟದಲ್ಲಿ ಆಗಿರ್ತಾರೆ, ಆವಾಗ ನಮಗೆಲ್ಲ ಚೆನ್ನಾಗಿರುತ್ತೆ. ಅವ್ರು ಕೊಡಬೇಕಾದ್ರೆ ತುಂಬ ಜನ ಬಡ್ಡಿ ಜಾಸ್ತಿ ಆಗೋಯ್ತು, ಈ ಥರ ಮಾಡಿಬಿಟ್ರು, ನಮ್ಗೆ ಮೋಸ ಮಾಡಿಬಿಟ್ರು ಅಂತ. ದಯವಿಟ್ಟು ನೀವು ಯಾಕೆ ಅಂದರೆ ಅವರ ವಿಚಾರದಲ್ಲಿ ಕಮಿಟ್ ಆಗಿಬಿಟ್ಟಿರ್ತೀರ, ಎಲ್ಲದಕ್ಕೂ ನೀವು ಒಪ್ಕೊಂಡ್ಬಿಟ್ಟಿರ್ತೀರ. ಸಾಲ ನಮ್ಗೆ ಸಿಕ್ಕಿದ್ರೆ ಸಾಕು ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು ಎಷ್ಟೇ ಇಂಟ್ರೆಸ್ಟ್ ಇದ್ದರೂ ಕಟ್ಟೋದಕ್ಕೆ ನಾವು ರೆಡಿ ಇರ್ತೀವಿ ಅಂತೆಲ್ಲ ಮಾತಾಡ್ಕೊಂಡು ಬಿಟ್ಟಿರ್ತೀರ. ಅದೆಲ್ಲ ಈಸ್ಕೊಂಡ್ಮೇಲೆ ಆಮೇಲೆ ನಿಮಗೆ ಯಾಕೆ ಕಷ್ಟ ಆಗುತ್ತೆ, ಆ ಥರ ಕಷ್ಟ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಒಮ್ಮೆ ನಾವು ಕಮಿಟ್ ಆಗಿಬಿಟ್ಟಿದ್ರೆ ಅದನ್ನು ಯಾವುದೇ ಕಾರಣಕ್ಕೂ ಅವ್ರನ್ನ ಬೈಕೊಳ್ಳೋದಕ್ಕೆ ಹೋಗ್ಬಾರ್ದು. ಈ ಸಮಯದಲ್ಲಿ ಸ್ವಲ್ಪನಾದರೂ ನೀವು ತೀರಿಸೋದಕ್ಕೆ ಪ್ರಯತ್ನಿಸಿದರೆ ನಿಮ್ಮ ಎಷ್ಟೇ ಲಕ್ಷಗಳ ಸಾಲ ಇದ್ದರೂ ಕೂಡ ತೀರೋಗುತ್ತೆ. ಅಷ್ಟು ವಿಶೇಷವಾಗಿರುತ್ತೆ ಸ್ನೇಹಿತರೆ. ಇದನ್ನು ಯಾವ ಥರ ಫಾಲೋ ಮಾಡಬೇಕು ಅನ್ನೋದು ಕೂಡ ನಾನು ಈ ದಿನ ತುಂಬ ವಿಶೇಷವಾಗಿ ತಿಳಿಸ್ತಾ ಇದ್ದೀನಿ. ಅದನ್ನು ನೀವು ಕೂಡ ಮಾಡ್ಕೊಳ್ಳಿ, ಎಲ್ಲ ಒಳ್ಳೆಯದಾಗುತ್ತೆ. ಒಂದು ಎನ್ವಾಲಪ್ ಕವರು ತಗೊಳ್ಳಿ ಸ್ನೇಹಿತರೆ. ಅಂದರೆ ನಿಮ್ಮ ಹತ್ರ ತುಂಬ ಕಡಿಮೆ ಅಮೌಂಟ್ ಇದೆ, ನಮ್ಮ ಹತ್ರ ಅದನ್ನು ಯಾವ ರೀತಿ ಅವ್ರಿಗೆ ಕೊಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಏನಾದರೂ ನಿಮಗೆ ಮನಸ್ಸಿಗೆ ಕಷ್ಟ ಮಾಡ್ಕೊಂಡಿದ್ರೆ ಈ ಪರಿಹಾರನ ಹೇಳ್ತಾ ಇದ್ದೀನಿ. ಅಕಸ್ಮಾತ್ ನಿಮ್ಮ ಹತ್ರ ಜಾಸ್ತಿನೇ ದುಡ್ಡಿದೆ ಅನ್ನೋದಾದರೆ ನೀವು ದೂರ ಇದ್ದರೂ ಕೂಡ ಆ ಮುಹೂರ್ತದಲ್ಲೇ, ಅಂದರೆ ಆ ಸಮಯನ ತಿಳಿಸ್ತೀನಿ, ಆ ಸಮಯದಲ್ಲಿ ಅವ್ರಿಗೆ ಫೋನ್ ಮಾಡಿಬಿಟ್ಟು ನೀವು ಈ ಥರ ನಾವು ಗೂಗಲ್ ಪೇ ಅಥವಾ ಫೋನ್ಪೇ ಏನು ಫೆಸಿಲಿಟಿ ನಿಮ್ಮಲ್ಲಿದೆ ನೋಡಿ, ಅದನ್ನು ಮಾಡಬಹುದು. ಅಥವಾ ನೀವು ದೂರದಲ್ಲಿ ಇದ್ದೀರಾ, ಈ ಥರ ಫೆಸಿಲಿಟಿ ಏನೂ ಇಲ್ಲ, ನಾವು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋರಿಗೆ ಈ ಮಾರ್ಗವನ್ನು ಹೇಳ್ತಾ ಇರುವಂಥದ್ದು. ಒಂದು ಎನ್ವಲಪ್ ಕವರನ್ನು ತಗೊಳ್ಳಿ. ನಿಮ್ಮ ಮನೆಯಲ್ಲೇ ನೀವೇನಾದರೂ ಇದ್ದರೆ ಸ್ನೇಹಿತರೆ, ಒಂದು ವೈಟ್ ಪೇಪರನ್ನು ತಗೊಂಡ್ಬಿಟ್ಟು ಅವರ ಹೆಸರು, ಯಾರಿಗೆ ನೀವು ಸಾಲ ಕೊಡೋದಿದೆ ನೋಡಿ, ಇಂಥವರ ಹೆಸರು, ಹಾಗೆ ಒಂದು ಐದು ಲಕ್ಷ ಅಂತ ಇರಬಹುದು, ಅದನ್ನು ಬರೆದುಬಿಟ್ಟು ಅವ್ರಿಗೋಸ್ಕರ ಇಷ್ಟು ಅಮೌಂಟನ್ನು, ಅಂದರೆ ನಾನು ಸಾವಿರದ ಒಂದು ರೂಪಾಯಿಯನ್ನು ಅವ್ರಿಗೋಸ್ಕರ ಅವರ ಸಾಲ ತೀರಿಸೋದಕ್ಕೆ ಅಂತ ಎತ್ತಿಡ್ತಾ ಇದ್ದೀನಿ ಅಂತ ನೀವು ಈ ರೀತಿ ಮಾಡ್ಕೊಳ್ಳಿ. ಈ ಥರ ಪ್ರತಿ ಮೈತ್ರೇಯಿ ಮುಹೂರ್ತ ಅಂದರೆ ಒಂದು ಮೂರು ಇರಬಹುದು, ಒಂದು ಐದು ಇರಬಹುದು, ಮಾಡ್ಕೊಳ್ಳಿ ಸ್ನೇಹಿತರೆ. ಆಗ ನಿಮಗೆ ಬೇಗ ಸಾಲ ತೀರಿಸುವ ಒಂದು ಮಾರ್ಗಗಳು ಬರುತ್ತೆ. ಸುಮ್ಮನೆ ಕುತ್ಕೊಂಡಿದ್ರೆ ಮಾತ್ರ ಬರೋದಿಲ್ಲ. ನೀವೇನಾದರೂ ಪ್ರಯತ್ನ ಪಡ್ತಾ ಇದ್ದರೆ ಮಾತ್ರ ನಿಜವಾಗ್ಲೂ ನಿಮಗೆ ಮಾತ್ರ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈ ಮುಹೂರ್ತದಲ್ಲಿ ನೀವು ಆ ಸಮಯಕ್ಕೆ ನಿಮಗೆ ಫೋನ್ಪೇ ಇದೆ ಅನ್ನೋದಾದರೆ ತಪ್ಪದೇ ಮಾಡ್ಕೊಳ್ಬಹುದು. ಯಾಕಂದರೆ ಈ ನಾವು ಸಾಲ ಕೊಟ್ಬಿಟ್ಟಿದ್ದೀವಿ, ಅವ್ರು ಏನು ಮಾಡಿದ್ರೂ ಕೊಡ್ತಾ ಇಲ್ಲ, ಫೋನ್ ತೆಗೀತಾ ಇಲ್ಲ, ನಮ್ಮ ಕತೆ ಹೆಂಗೆ ಅಂತ ಕೂಡ ಸುಮಾರು ಜನ ಕೇಳ್ತಾ ಇದ್ದಾರೆ. ಅವ್ರು ಏನು ಮಾಡಬೇಕು ಅಂದರೆ ತಪ್ಪದೆ ನೋಡಿ, ಈ ಮೈತ್ರೇಯಿ ಮುಹೂರ್ತ ಅನ್ನೋದು ಸಾಲ ನೀವು ತಗೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಈ ಸಮಯಗಳಲ್ಲಿ ತಗೊಳ್ಳೋದಕ್ಕೇನಾದರೂ ಹೋದರೆ ಇನ್ನೂ ಜಾಸ್ತಿ ಸಾಲಗಳು ನಾವು ಮಾಡ್ಕೊಂಡು ಬಿಡ್ತೀವಿ. ಹಾಗೆ ಗಿರ್ವಿ ಇಡೋದೆಲ್ಲನೂ ಇಂಥ ಸಮಯಗಳಲ್ಲಿ ಹೋಗಲೇಬೇಡಿ. ಬೇರೆ ದಿನಗಳಲ್ಲಿ ನಿಮ್ಮ ಕಷ್ಟಕ್ಕೆ ನೀವು ಪ್ರಯತ್ನಿಸಬಹುದು. ಹಾಗೆ ನೀವು ಸಾಲ ಈಗ ನಾವು ಕೊಟ್ಟಿದ್ದೀವಿ ಅನ್ನುವಂಥವರು ಅವ್ರ ಹೆಸರು ಬರೆದುಬಿಟ್ಟು ಆ ಮುಹೂರ್ತದಲ್ಲೇ ಏನಾದರೂ ಆಗಲಿ ಅವರು ನಮಗೆ ನಮ್ಮ ಸಾಲವನ್ನು ತೀರಿಸಿದ್ರೆ ಸಾಕು ಅಂತ ಅವರ ಹೆಸರು ಹಾಗೆ ಅಮೌಂಟನ್ನು ಬರೆದು ಒಂದು ಚೀಟಿಯಲ್ಲಿ ಆ ಮುಹೂರ್ತದಲ್ಲಿ ನೀವು ಇಟ್ಕೊಳ್ಳಿ. ನಿಮ್ಮ ಬಳಿ ಆ ಮುಹೂರ್ತಕ್ಕೆ ನೀವು ಬರಿಬೇಕಾಗುತ್ತೆ. ಆಗ ಬರೆದಾಗ ನಿಜವಾಗ್ಲೂ ನಿಮ್ಮ ಸಾಲ ಬರುವಂಥದ್ದು ಕೂಡ ಒಂದು ಮಾರ್ಗ ಅನ್ನೋದು ಬರುತ್ತೆ. ಆದರೆ ಅವ್ರ ಹತ್ರ ಪೂರ್ತಿಯಾಗೇ ಇಲ್ಲ ಅಂದರೆ ನೀವು ಅವ್ರಿಗೆ ಫೋನ್ ಮಾಡಿ ಕೇಳಿಕೊಂಡು ಇಂಥ ಮುಹೂರ್ತದಲ್ಲಿ ನೀವು ಒಂದು ಸ್ವಲ್ಪನಾದರೂ ನಮಗೆ ಕೊಡುವ ರೀತಿ ಏನಾದರೂ ಪ್ರಯತ್ನಿಸಿ, ಆಗ ನಿಮಗೆ ಬೇಗ ತೀರುತ್ತೆ ಅಂತಂದ್ಬಿಟ್ಟು ಒಂದು ಮಾತುಕತೆಯಲ್ಲಿ ಚೆನ್ನಾಗಿ ಮಾತನಾಡಿ ಸ್ನೇಹಿತರೆ. ಈ ರೀತಿ ಏನಾದರೂ ಪರಿಹಾರಗಳು ನೀವು ಮಾಡಿಕೊಂಡಾಗ ನಿಮಗೆ ನಿಜವಾಗ್ಲೂ ಒಳ್ಳೆಯ ರಿಸಲ್ಟು ಅನ್ನೋದು ಬರುತ್ತೆ. ಅದು ಇವತ್ತು ನಮಗೆ ಅಮಾವಾಸ್ಯೆ ಕೂಡ ಇರೋದ್ರಿಂದ ನೀವು ತಪ್ಪದೆ ಇದನ್ನು ಮಾಡ್ಕೊಂಡು ನೋಡಿ. ಅಥವಾ ನೀವು ಒಡವೆಗಳಿಗೆ ಬ್ಯಾಂಕ್ ಲೋನು, ಈ ಮನೆ ಲೋನು, ವೆಹಿಕಲ್ ಲೋನು ಈ ಥರ ಏನಾದರೂ ಮಾಡ್ಕೊಂಡಿದ್ರೂ ಕೂಡ ಈ ಸಮಯಕ್ಕೆ ನಿಮಗೆ ಅವೈಲೇಬಲ್ ಇದೆ, ಆ ಸಮಯದಲ್ಲಿ ನಾವು ಮಾಡ್ಕೊಳ್ಬಹುದು ಅನ್ನೋದಾದರೆ ತಪ್ಪದೇ ಮಾಡ್ಕೊಳ್ಳಿ. ಅಥವಾ ಈ ಹೊತ್ತು ಕ್ಲೋಸ್ ಆಗಿರುತ್ತೆ ಬ್ಯಾಂಕೆಲ್ಲ, ನಾವು ಆ ಸಮಯಕ್ಕೆ ಮಾಡ್ಕೊಳ್ಳೋದಕ್ಕಾಗಲ್ಲ. ಯಾವ ಥರ ಅಂದರೆ ನೀವು ಇಷ್ಟು ಅಮೌಂಟು ಈ ರೀತಿ ನಾವು ಕಟ್ಟಬೇಕು ಅಂತಂದ್ಬಿಟ್ಟು ಒಂದು ಚೀಟಿಯಲ್ಲಿ ಬರೆದು ಎನ್ವಲಪ್ ಕವರಲ್ಲಿ ಇಡಬಹುದು. ಇನ್ನು ಒಡವೆಗಳದ್ದು ಅಂತ ಹೇಳ್ತೀರಾ, ಅದು ಆರಾಮಾಗಿ ತೆಗ್ದಿರ್ತಾರೆ ಸ್ನೇಹಿತರೆ. ನಾವು ಕೈ ಸಾಲ ಅಂತ ಮಾಡ್ಕೊಂಡಿದ್ರೆ ಹಾಗೂ ಒಡವೆಗಳನ್ನ ನಾವು ಗಿರ್ವಿ ಇಟ್ಟಿದ್ರೆ ಸ್ವಲ್ಪ ನೀವು ದುಡ್ಡನ್ನು ಈ ಸಮಯದಲ್ಲಿ ಕಟ್ಟೋದಕ್ಕೆ ತುಂಬ ಚೆನ್ನಾಗಿ ಪ್ರಯತ್ನಿಸಿ, ಬಹಳ ಒಳ್ಳೆಯ ರಿಸಲ್ಟನ್ನು ತಂದುಕೊಡುತ್ತೆ ಅಂತ ಹೇಳ್ತಾ ಇದ್ದೀನಿ. ನಾಲ್ಕೈದು ಜನಕ್ಕೆ ನಾವು ಸಾಲ ಮಾಡ್ಕೊಂಡಿದ್ದೀವಿ ಅಂತ ಏನಾದರೂ ಹೇಳಿದ್ರೆ ನೋಡಿ, ಎಲ್ರಿಗೂ ಒಂದೇ ಸರಿ ನೀವು ಕಟ್ಟೋದಕ್ಕಾಗೋದಿಲ್ಲ. ಒಬ್ಬರನ್ನ ಆಯ್ಕೆ ಮಾಡ್ಕೊಳ್ಳಿ. ಜಾಸ್ತಿ ಒಂದು ಪ್ರೆಷರ್ ಇರೋದು ಅಥವಾ ಬಡ್ಡಿ ಜಾಸ್ತಿ ಕಟ್ತಾ ಇದ್ದೀವಿ, ಅಮೌಂಟ್ ಜಾಸ್ತಿ ಇದೆ ಅನ್ನುವಂಥವ್ರನ್ನ ಒಬ್ಬರನ್ನ ಆಯ್ಕೆ ಮಾಡಿಕೊಂಡು ಅವ್ರ ಹೆಸರನ್ನು ಬರೆದು ನೀವು ಅವ್ರಿಗೆ ಇಷ್ಟು ಅಂತ ದುಡ್ಡನ್ನು ಸೇರಿಸಿಡಿ. ಅಥವಾ ನೀವು ಆ ಒಂದು ಫೋನ್ಪೇ ಆ ಥರ ಏನಾದರೂ ಮಾಡ್ಕೊಳ್ಬಹುದು. ನೋಡಿ, ಎಲ್ಲ ರೀತಿಯಲ್ಲೂ ಮಾಡಿಕೊಳ್ಳುವಂಥ ಒಂದು ಸಂದರ್ಭ ಬಂದಿದೆ. ಇದನ್ನು ಇವತ್ತು ಶನಿವಾರ ನಮಗೆ ಅಮಾವಾಸ್ಯೆ ಕೂಡಿ ಬಂದಿರೋದ್ರಿಂದ ಮೂವತ್ತನೇ ತಾರೀಕು ಅಮಾವಾಸ್ಯೆ ಕೂಡಿ ಬಂದಿದೆ. ಮಧ್ಯಾಹ್ನ ಒಂದು ಐವತ್ತೈದಕ್ಕೆ ಪ್ರಾರಂಭ ಆಗ್ತಾ ಇದೆ, ಮೂರು ಮೂವತ್ತೈದಕ್ಕೆ ಮುಕ್ತಾಯ ಆಗ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ಈ ಮೈತ್ರೇಯಿ ಮುಹೂರ್ತವನ್ನು ನೀವು ಬಳಸ್ಕೊಂಡು ನಿಮ್ಮ ಎಲ್ಲ ಸಾಲಗಳಿಂದ ವಿಮುಕ್ತಿ ಹೊಂದಿ ಎಲ್ರಿಗೂ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.